ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to A V vlogs. Okay, ಇವತ್ತು ಈಗ ತಾನೇ ಜಸ್ಟ್ ಎದ್ಬಿಟ್ಟು ಬಂದ್ವಿ ನಾವು. ಏಳುವರೆ ಎಂಟು ಗಂಟೆ ಟೈಮ್ ಇವಾಗ. ಏನು ಮಾಡ್ತಿದ್ಯಾ? ಅಮ್ಮ ಎಲ್ಲ ಕೂತವ್ರೆ. ನಮ್ಮ ಮನೆ ಹತ್ರ ಮನೆ ಕಟ್ಟವ್ರೆ. ಅದು ಮನೆ ಕಟ್ಟಿದ್ರಲ್ಲ, ಎಲ್ಲ ಹೊಡಿತವ್ರೆ ಸೌಂಡು. ಆ ಸೌಂಡ್ಗೆ ಎದ್ಬಿಟ್ಟಿದೀವಿ ನಾವು.
ಸೆಂಟ್ರಿಂಗ್.
ಇವತ್ತೇನಾಗಿದೆ ಗೊತ್ತಾ? ಸರಿ ಬಾ ಮಗ, ನೀನು ಹೊಡ್ಬೇಲ್ ಬೇಗ. ಇಲ್ಲಿಂದ ಇಲ್ಲಿಂದ ಬಿದ್ದು ಮಖ ಹೊಡ್ಕೊಂಡಿದ್ದಾನೆ ಪಾಪ. ಇಲ್ಲೆಲ್ಲ
ತೂಗಾಡುತ್ತಾ ನಮಗೆ ಭಯನೇ ಆಗೋಯ್ತು.
ಬರಪ್ಪ ಇಲ್ಲಿ ಬಾ, ಇಲ್ಲಿ ಬಾ ಮಗನೇ, ಓಡ್ಬಾ ಬೇಗ. ಮಂಕಾಗೋಯ್ತು ಪಾಪ ಮಗು.
ಬನ್ನಿ
ಏನಾಗಲ್ಲ ಬಾರಪ್ಪ.
ಬಾರಪ್ಪ ಇಲ್ಲಿ ಬಲ್ಲಿ.
ಓಕೆ, ಇವಾಗ ಇನ್ನೊಂದು ಏನಂದ್ರೆ ನಮ್ಮ ಅಜ್ಜಿ ಮೆಣಸಿನ ಏನೋ ಏನು ಮಾಡ್ತಾರೆ,
ಮೆಣಸಿನ ಪೌಡರ್, ಖಾರದ ಪುಡಿ.
ನಮ್ಮ ಅಜ್ಜಿ ಖಾರದ ಪುಡಿ ಮಾಡ್ತಾರೆ. ಸೊ ಅದನ್ನ ನೀಟಾಗಿ ತೋರಿಸ್ತೀವಿ ನೋಡಿ. ಮತ್ತೆ ನೋಡೋಣ ಏನಾಗುತ್ತೆ ಏನೋ ಅಂದ್ಬಿಟ್ಟು.
ಸೊ ಇವಾಗ ಅಜ್ಜಿ ಮೆಣಸಿನ್ಕಾಯಿ ಹುರಿತಾ ಇದ್ದಾರೆ. ಎಷ್ಟಿರ್ಬೋದು ಅಜ್ಜಿ ಅದು? ಎಷ್ಟು ಕೆ ಜಿ ಐತೆ ಮೆಣಸಿನ್ಕಾಯಿ ಇದು ಎಲ್ಲ?
ಒಂದು ಮೂರು ಮೂರು ಕೆ ಜಿ ಇರಬೇಕು.
ಹ್ಞೂ, ಇಷ್ಟು ಮೆಣಸಿನ್ಕಾಯಿನೂ ಹುರಿತಾರೆ. ಒಂದು ಎಷ್ಟು, ಒಂದು ಐದು ಸತಿ ಹುರಿಬೇಕಾ ಈ ಬಾಣಲಿಲಿ ಇಷ್ಟು ಮೆಣಸಿನ್ಕಾಯಿನ?
ನೋಡೋಣ ಅದೆಷ್ಟು.
ತುಂಬ ಘಾಟ್ ಅಲ್ವಾ ಇದು ಫುಲ್ ಹುರಿದ ಮೇಲೆ? ಏನು ಮೆಣಸಿನ್ಕಾಯಿ ಇದು?
ಎಲ್ಲ ಮೆಣ್ಸಿನ್ಕಾಯಿ, ಮೂರು ಮೆಣ್ಸಿನ್ಕಾಯಿ, ಬ್ಯಾಡಗಿ, ಗುಂಟೂರು,
ಮೂರು ಥರ ಮೆಣಸು. ಹಾಂ. ಹ್ಞೂ
ಸಣ್ಣ ಮೆಣ್ಸಿನ್ಕಾಯಿ.
ಹ್ಞೂ ಎಷ್ಟು ಬೇಗ ಘಾಟ್ ಬರೋಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ ಓಕೆ, ಇವಾಗೆಲ್ಲ ಮೆಣಸಿನ್ಕಾಯಿ ಹುರ್ದು ನೆಕ್ಸ್ಟ್ ಏನು ಅಂತ ತೋರಿಸ್ತೀನಿ ನಾನು.
ಅಲ್ಲ ಓಕೆ, ಇವಾಗ ನಾವು ಟಿಫನ್ ಮಾಡೋದಕ್ಕೆ ಮತ್ತಿಕೆರೆ ಹತ್ರ ಯಾವ್ದಿದು ಹೋಟೆಲ್? ಹೋಟೆಲ್ ಹೆಸರೇನು? ಗಜಾನನ ದೋಸೆ ಪಾಯಿಂಟ್ ಅಂತ ಇಲ್ಲಿ ಬಂದಿದ್ದೀವಿ ಟಿಫನ್ ಮಾಡೋಣ ಅಂದ್ಬಿಟ್ಟು. ಸೊ ದೋಸೆಗೆ ಇಲ್ಲಿ ಫೇಮಸ್ ಏನಂದ್ರೆ ತುಪ್ಪ ಹಾಕಿ ಕೊಡ್ತಾರೆ, ಎಣ್ಣೆ ಎಲ್ಲ ಹಾಕಲ್ಲ, ಎಣ್ಣೆನೂ ಹಾಕಲ್ಲ, ತುಪ್ಪ ಹಾಕ್ತಾರೆ ಇವರು. ಮತ್ತೆ ಇವನು ಇವನು ಮನೇಲೆ ಟಿಫನ್ ಮಾಡ್ದ ಯಶಸ್ಸು. ಇಲ್ಲೇನೋ ಕಾಫಿ ತಗೊಂಡಿದ್ದಾನೆ, ಯೋಗಿ ವಡೆ ತಗೊಂಡಿದ್ದಾನೆ, ವಡೆ ಸಾಂಬಾರು. ಹೆಂಗಿದೆ ಹೇಗೆ?
ಟೇಸ್ಟ್ ಮಾಡಿಲ್ಲ,
ಟೇಸ್ಟ್ ಮಾಡು, ಟೇಸ್ಟ್ ಮಾಡು.
<laughs> ಮಾಡು ಬೇಗ ಟೇಸ್ಟು.
ಸೊ ವಡೆ ಮತ್ತೆ ಚಟ್ನಿ ಕ್ರಿಸ್ಪಿ ಕ್ರಿಸ್ಪಿ ವಡೆ.
ಒಳ್ಳೆ ಕ್ರಿಸ್ಪಿ. ದೋಸೆನೂ ಅಷ್ಟೇ
ಹ್ಮ್ ದೋಸೆ ನೋಡಿ
ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿ ಆಗೈತೆ ಅಂದ್ರೆ.
ವಾ ವಾ ವಾ, ತುಪ್ಪ ಫ್ಲೇವರ್ ಸಕ್ಕತ್ತಾಗಿ ಸಿಗುತ್ತೆ. ಹ್ಮ್ ಇಲ್ಲಿ ಬಾಯಲ್ಲಿ ಒಂದು ನಿಮಿಷ ತೋರ್ಸು. ಸೊ ಇದು ಮುರಿತಿದ್ರೆ ತುಪ್ಪ ಹಂಗಂಗೆ ಬರುತ್ತೆ ನೋಡು.
ಯೋಗಿ ಕಣ್ಣಲ್ಲೇ ನೋಡ್ತಾನೆ ಗುರಾಯಿಸ್ತಾನೆ.
ಸೊ ನಮ್ಮ ಮತ್ತಿಕೆರೆಯಲ್ಲೂ ಒಂದು ಒಳ್ಳೆ ಬೆಣ್ಣೆ ದೋಸೆ ಇದೆ.
ಎಣ್ಣೆ ದೋಸೆ ಆಗುತ್ತೆ.
C T R C T R ಹೆಂಗ್ ಫೇಮಸ್ಸು, ಇಲ್ಲಿ ಗಜಾನನ ದೋಸೆ ಇದು ಫೇಮಸ್ ಆಗಲಿ, ಚೆನ್ನಾಗಿದೆ.
ಹ್ಮ್ ಎಲ್ಲ ಫೇಮಸ್ ಆಗುತ್ತೆ.
ಸೊ ಓಕೆ, ಇವಾಗ ಅರ್ಜುನ್ ಬರೋ ಬರ್ಡೇ ಪ್ರಯುಕ್ತ ಇವತ್ತು ಕೇಕ್ ತೊಗೊಳಕ್ಕೆ ಬಂದಿದ್ದೀವಿ. ಇವಾಗ ಅರ್ಜುನ್ ಬ್ರೋ ಅವರೆಲ್ಲ ಇವಾಗ ಕ್ಲಾಸ್ ಮುಗಿಸ್ಕೊಂಡು ಎಲ್ಲರೂ ಇವಾಗ ಮನೆ ಹತ್ರ ಹೋದರು. ಕೇಕ್ ಸೆಲೆಕ್ಷನ್ ನಡೀತಾ ಇದೆ ಇನ್ನು. So chocolate almond cake select ಆಗಿದೆ. ತಿನ್ಬಿಟ್ಟ ಮಗನೇ ಲಾಲಿಪಪ್ಪು. ಎಲ್ಲಿ ಲಾಲಿಪಪ್ಪು? ಅಥರ್ವ, ಅಥರ್ವ, ಓಯ್, ಇನ್ನೂ ಒಂದು ಲಾಲಿಪಾಪ್ ಮೇಲೆ ಕಾನ್ಸಂಟ್ರೇಷನ್ ಹೋಗ್ಬಿಟ್ಟಿದೆ ಇವಾಗ. ಹಾಕು, ಚೆನ್ನಾಯ್ತಾ? ಚೆನ್ನಾಯ್ತಾ? ಸೊ ಓಕೆ, ಇವಾಗ ಇಲ್ಲಿ ಬರ್ಕೊಡ್ತಾ ಇದ್ದಾರೆ, ಹ್ಯಾಪಿ ಬರ್ತ್ಡೇ ಅರ್ಜುನ್ Ediga.
ಆರೇ
Night ಹನ್ನೆರಡು ಗಂಟೆ ಕರೆಕ್ಟಾಗಿ ಅರ್ಜುನ್ ಬರ್ತ್ಡೇ ಅರ್ಜುನ್ ಬರ್ತ್ಡೇ. ಸೊ ಅದಕ್ಕೆ ನಾವೆಲ್ಲರೂ ಇವಾಗ ನಮ್ಮ ಅಣ್ಣವ್ರ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಅಲ್ಲೇ ಮತ್ತೆ ಊಟ ಎಲ್ಲ ಮಾಡಿದ್ದಾರೆ, ಅಡುಗೆ ಎಲ್ಲ ಅವರೇ ಮಾಡಿದ್ದಾರಂತೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಏನೇನು ನೋಡೋಣ. ಇವತ್ತು ನೈಟು ಅದೇ ಇವತ್ತು ನೈಟು ಅವ್ನು ಹುಟ್ಟಿದಾನಲ್ಲ, ಸೊ ಅದಕ್ಕೆ ಅಲ್ಲೋಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋದು. ಮತ್ತು ನಾಳೆ ಬೇರೆ ಥರ ಇರುತ್ತೆ, ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಇವಾಗ ಫಸ್ಟ್ ಅಲ್ಲಿ ಹೋಗೋಣ, ಹೋಗ್ಬಿಟ್ಟು ಸಿಗೋಣ. ಓಕೆ, ಇವಾಗ ಅರ್ಜುನ್ ಬರ್ಡೇಗೆ ನಮ್ಮ ಅತ್ತಿಗೆಯವರು ಬಿರಿಯಾನಿ ಮತ್ತೆ ಸಾಂಬಾರ್ ಮಾಡಿದ್ರು. ತಿಂತಾ ಇದೀವಿ.
ತಿಂತಾ ಇದೀವಿ ಇವಾಗ. ತಿಂದ್ಬಿಟ್ಟು ಹನ್ನೆರಡು ಗಂಟೆಗೆ ಎಲ್ಲ ಊಟ ಮಾಡ್ತಾ ಇದೀವಿ. ಊಟನೇ ಆಗೋಯ್ತು.
ಓಯ್,
ಏ ಯಾಕೋ ವಿಡಿಯೋ ಮಾಡ್ತಾ ಇದೀಯಾ?
ವ್ಲಾಗಲ್ಲಿ ಎಲ್ಲರಿಗೂ ತೋರ್ಸೋಣ ಅಂತ.
I I I ಎಲ್ಲಮ್ಮ ಸೈಡ್ ಹೋಗಿ, ಸೈಡ್ ಹೋಗಮ್ಮ, ಗಾಡಿ ಬರ್ತಾ ಇಲ್ವಲ್ಲಮ್ಮ?
ಓಕೆ, ಇವಾಗ ಅರ್ಜುನ್ ಆಚೆ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು ಅಂದ್ಬಿಟ್ಟು ಆಚೆ ಮಾತಾಡ್ತಿದ್ದಾನೆ. ಇದೇನು ಗೊತ್ತಾ, ಸರ್ಪ್ರೈಸ್ ಆಗಿ ನಮ್ಮ ಅಣ್ಣ ಕೇಕು ತಂದು ಕಟ್ ಮಾಡಿಸ್ತಾ ಇರೋದು. ನಮ್ಮ ನಮ್ಮ ಅಣ್ಣ ಅದಕ್ಕೆ ಇಬ್ಬರು ಸೇರಿ ಕಟ್ ಮಾಡಿಸ್ತಾ ಇರೋದು ಕೇಕು.
ಅದಕ್ಕೆ
ನಾನ್ ಲೆಕ್ಕಕ್ಕೆ ಇಲ್ಲ.
ಆ ವರ್ಷನೂ ಅಷ್ಟೇ, ಪಾಪುನೂ ಅಷ್ಟೇ, ಎಲ್ಲರೂ ಸೇರಿ
ವರ್ಷ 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 ನನ್ನ ದೊಡ್ಡ ಮಗ, ನನ್ನ ದೊಡ್ಡ ಸೊಸೆ ಸೇರಿ ಎಲ್ಲ ಸೇರಿ ಕಟ್ ಮಾಡಿಸ್ತಾರೆ.
ಕಟ್ ಮಾಡಿಸ್ತಾ ಇರೋದು. ಅರ್ಜುನ್ ಇನ್ನೂ ಗೊತ್ತಿಲ್ಲ.
ಓಕೆನಾ? ಖುಷಿನಾ?
ಇವಾಗ ಅವನ್ನ ಕರ್ಕೊಂಬಂದು ಕೇಕ್ ಕಟ್ ಮಾಡಿಸ್ತೀವಿ.
ಸಂತೋಷನಾ?
ವೆಯ್ಟ್ ಮಾಡ್ತಾ ಇರಿ, ನೋಡ್ತಾ ಇರಿ. ಬಾಯ್ ಬಾರೋ ಅಜ್ಜು.
ಇವಾಗ ಅರ್ಜುನ್ ಬ್ರೋಗೆ ವಿಶ್ ಮಾಡೋ ಸಮಯ ಆಯಿತು. ಟ್ವೆಲ್ ಓ ಕ್ಲಾಕ್ ಆಯಿತು,
ಕರೆಕ್ಟಾಗಿ ಟ್ವೆಲ್.
ಕರೆಕ್ಟಾಗಿ ಹನ್ನೆರಡು ಗಂಟೆ ಆಯಿತು.
Happy birthday,
Happy birthday to you, happy birthday to you, happy birthday to you Arjuna, happy birthday to you, bless you, may God bless you.
happy ಆಮೇಲಾಡ್ರೋ ನಂಗ್ ಗೊತ್ತಿಲ್ಲ. May God bless you.
ಏ ಬರಪ್ಪ ಚರಿ ವಿಶ್. Thanks.
One, two, three, start.
ಏ
ಅಲ್ವಾ
ನೂರು ವರ್ಷ ಚೆನ್ನಾಗಿರಪ್ಪ.
ಅವನು ಕಣ ಉರ್ಬದು.
ನಿಮ್ ಡ್ಯಾಡಿಗೆ ಮಾಡ.
ಹಾ ಅಥರ್ವ ಬಾ, ನೀನು ಉಫ್ ಮಾಡೀಗ.
ಉಫ್ ಮಾಡಪ್ಪ, ಉಫ್.
ಅಯ್ಯಯ್ಯ.
Happy birthday.
ಓಕೆ, ನನ್ಗೆ ಗೊತ್ತು ನನಗೆ ಗೊತ್ತು ಖಂಡಿತ ನೀವೆಲ್ಲರೂ ನನಗೆ ಕಮೆಂಟ್ಸಲ್ಲಿ ಒಳ್ಳೊಳ್ಳೆ ವಿಶ್ ಮಾಡ್ತೀರಾ ಅಂತ. ಸೊ ಇವಾಗಲೇ ನಿಮ್ಮೆಲ್ರಿಗೂ ಕಮೆಂಟ್ಸಲ್ಲಿ ವಿಶ್ ಮಾಡೋರಿಗೆ ಪ್ರತಿಯೊಬ್ಬರಿಗೂ thank you so much and love you. ಏನಂತಾರೆ, ನಿಮ್ಮ ಪ್ರೀತಿಗೆ ನಾವು ಸದಾ ಚಿರಋಣಿ.
Love you all.
ಇಷ್ಟು ಪ್ರೀತಿ ಕೊಟ್ಟು ಇಷ್ಟು ಸಪೋರ್ಟ್ ಮಾಡಿ ನಮ್ಮನ್ನು ಇಷ್ಟು ಬೆಂತಟ್ಟಿ ಸಪೋರ್ಟ್ ಮಾಡ್ತೀರಾ.
ಏ ಕೇಕ್ ತಿಂತೀರನ್ರ?
ಸೊ ನಿಜ ಖುಷಿಯಾಗುತ್ತೆ ನಮಗೆ. ಮತ್ತು ಈ ಒಂದು ಸ್ಪೆಷಲ್ ಟೈಮಲ್ಲಿ, ಸ್ಪೆಷಲ್ ಮೂಮೆಂಟ್ಸಲ್ಲಿ ನಿಮ್ಮ ಒಂದು ವಿಶಸ್ಸು ನಮಗೆ ತುಂಬ ಖುಷಿ ಖುಷಿ ಕೊಡುತ್ತೆ. ಸೊ ಓಕೆ, ಈಗ ನೆಕ್ಸ್ಟು ನಿಜ ಫುಲ್ಲು ನನ್ನ ಲೈಫಲ್ಲೇ ಫಸ್ಟು ಟೈಮು ಇಷ್ಟೊಂದು ಕೇಕ್ ತಿಂದಿರೋದು. ವಾಮಿಟ್ ಬರೋಂಗಾಗ್ಬಿಟ್ಟೈತೆ. ಫಸ್ಟು ಮಖ ಎಲ್ಲ ತೊಳೆದು ಇದಾಗ್ಬಿಡ್ತೀನಿ ನಾವು, ಬೇಡವಾ? ಸೊ ಓಕೆ, ಈಗ ನನ್ನ ಮಖ ಅಜೀಬಾಗಿ ಕಾಣಿಸ್ತಿರ್ಬೋದು. ಈಗ ನೀಟಾಗಿ ರೆಡಿಯಾಗಿ ಇನ್ನು ನನ್ನ ಫ್ರೆಂಡ್ಸು ಕಾಯ್ತಿದ್ದಾರೆ, ಸೊ ಅಲ್ಲಿಗೆ ಹೋಗ್ಬೇಕು. ಸೊ ಓಕೆ, ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ.
ಇವಾಗ ನಮ್ಮ ಅಣ್ಣವ್ರ ಮನೇಲಿ ಬರ್ಡೇ ಮುಗಿಸ್ಕೊಂಡು ಬಂದಿದ್ದಾಯಿತು. ಇವಾಗ ನಿತಿನ್ ಆಫೀಸ್ ಹತ್ರ ಬಂದಿದ್ದೀವಿ. ಏನಕ್ಕೆ ಅಂದರೆ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಬಂದಿರೋದಿಲ್ಲ ಅಂತ. ಸೊ ಹೋಗೋಣ ಬನ್ನಿ ಇವಾಗ.
ಬರೋ.
Happy birthday bro.
Thank you so much.
Baby, you give me ice and fire. You're giving me wind and rain. You're some kind of butterfly.
ಕಾವ್ಯ ನಮಗೋಸ್ಕರ ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟು ಟೈಮು ಇನ್ನ ನಾನು ಈಗ ತಾನೇ ಕಂಡ್ಬಿಟ್ಟೆ, ಫೋನ್ ಮಾಡಿದ್ಲು ಬರ್ತಿದ್ದೀನಿ ಅಂತ.
ರಸ್ಮಲೈ, ಆಮೇಲೆ ಇದು ಕೇಕ್.
ನನಗೆ ಸಖತ್ ಇಷ್ಟ ಅಂದ್ಬಿಟ್ಟು ರಸ್ಮಲೈ ತಂದವಳೆ ಪಾಪ.
ಎಲ್ಲಿಂದ ತಂದೆ?
ಫ್ರಿಜ್ಜಲ್ಲಿಡೋಣ ಕೊಡಿ, ಬಿಸಿ ತಣ್ಣಗಾಗ್ತದೆ.
ಬೆಳ್ ಬೆಳಗ್ಗೆ ಹೋಗಿ ನಿಂತ್ಕೊಂಡಿದ್ದೆ.
ಆಗಲ್ಲ ಬಿಡು, ಬಿಸಿ ಬಿಸಿ ಈಗ ಮಾಡಿರೋದು, ಬಿಸಿ ಬಿಸಿ ಐತೆ.
ಹೌದಾ? ಇವಳು ಕಾವ್ಯ.
ಓಕೆ, ಮತ್ತೆ ಕೇಕ್ ಅಲ್ಲ, ನಾನು ಒಂದು ಅರ್ಥ ಆಗ್ತಿಲ್ಲ, ಕೇಕ್ನ ನೀನೇ ಏನಾರು ಬರ್ತಾ ಸೈಡಲ್ಲಿ ಎಳ್ಕೊಂಡ್ ಬಂದ್ಬಿಟ್ಟ ಹಿಂಗೆ ನೆಕ್ಕಂಡು ನೆಕ್ಕಂಡು ಅಂತ.
ಇಲ್ಲ ಇಲ್ಲ, ಅಂದ್ರೆ ಅದು ಅವ್ರು ಹಂಗೆ ಇಟ್ಬಿಟ್ಟಿದ್ದಾರೆ.
ಅಲ್ಲೋಗಿ ನಿಂತ್ಕೊಳ್ಳೆ.
ಹಂಗೆ ಇದು ಚಾಕು ಬೇಕಮ್ಮ, ಹಿಂಗೆ ಕಟ್ ಮಾಡ್ಲಾ?
ಏ, ಕಟ್ ಮಾಡ.
ಈ ಕೇಕ್ನ ಮಾಡಿರೋದು ನೋಡಿ ಇವಳೆ.
ನಾನೇ ರೆಸಿಪಿಗೆ ನನ್ನ ಫಾಲೋ ಮಾಡಿ.
ಓಕೆ, ಇವಾಗ ಕಾವ್ಯ ಬಂದು ಕೇಕ್ ಕಟ್ ಮಾಡಿಸಿದ್ಲು. ಆಮೇಲೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು.